Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಕ್ರೀಮಿ ಪಾಲಕ್ ಗ್ರೇವಿ ಮತ್ತು ಜೀರಾ ಆಲೂ ಪರಾಟ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಕಬ್ಬಿಣಾಂಶ ತುಂಬಿರೋ ರೆಸಿಪಿ ಇದೆರಡು. ಇಲ್ಲಿ ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ನೀಟಾಗಿ ತೊಳೆದು, ಹೆಚ್ಚೋದು ಬೇಡ, ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿಟ್ಕೊಂಡು ಕುದಿಯೋ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಒಂದೇ ಒಂದು ಚಿಟಿಕೆಯಷ್ಟು ಸಕ್ಕರೆ ಹಾಕಿ ನಾವು ಪಾಲಕ್ ಸೊಪ್ಪನ್ನ ಹಾಕಿದ್ದೀನಿ. ಪಾಲಕ್ ಸೊಪ್ಪು ಹಾಕೋದ್ರಿಂದ ಯಥೇಚ್ಛವಾಗಿ ಅದರಲ್ಲಿ ಕಬ್ಬಿಣಾಂಶ ತುಂಬಿರುತ್ತೆ. ಯಾಕೆ ನಾನು ಸಕ್ಕರೆ ಹಾಕ್ಕೊಳ್ಳೋದು ಅಂದರೆ ಅದರಲ್ಲಿ ಹಸಿರು ಕಲರು ಅಂದರೆ ಗ್ರೀನ್ ಕಲರ್ ಹಾಗೆ ಉಳ್ಕೊಳ್ಳಿ ಅಂತ. ಅದನ್ನು ಒಂದೇ ಒಂದು ಕುದಿ ಬರೋವರೆಗೂ ಬಿಡೋಣ. ಕುದಿ ಬಂದಮೇಲೆ ಅದನ್ನು ಸೋರ್ಲಾಕೋಣ. ಸೋರ್ಲಾಕಿದ ತಕ್ಷಣ ಇಮಿಡಿಯೇಟಾಗಿ ಟ್ಯಾಪ್ ವಾಟ್ರಲ್ಲಿ ಅದನ್ನು ವಾಶ್ ಮಾಡಿಬಿಡ್ಬೇಕು, ಯಾಕಂದರೆ ಗ್ರೀನ್ ಕಲರ್ ಹಾಗೆ ಇರುತ್ತೆ ಅಂತ. ಇಲ್ಲಿ 2 ಆಲೂಗೆಡ್ಡೆಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡ್ರು ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಅದನ್ನು ಕೈಯಲ್ಲಿ ಸ್ಮ್ಯಾಶ್ ಮಾಡಿ ನಮ್ಮ ಆಲೂ ಪರಾಟಗೆ, ಜೀರಾ ಆಲೂ ಪರಾಟಗೆ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದೆರಡು ಬೆಸ್ಟ್ ಕಾಂಬಿನೇಷನ್. ಯಾವ್ಯಾವ ಮಕ್ಕಳಿಗೆ ಐರನ್ ಡೆಫಿಷಿಯನ್ಸಿ ಇದೆಯೋ ಅವರೆಲ್ಲ ಡೆಫಿನೆಟಾಗಿ ಟ್ರೈ ಮಾಡಿ. ಈಗ ನಾನ್ ಸ್ಟಿಕ್ ಕಡಾಯಿಗೆ ಒಂದು 2 ಚಮಚದಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಬೇಕಾದ್ರೂ ಹಾಕ್ಕೊಳ್ಬೋದು. ಸ್ವಲ್ಪ ಜೀರಿಗೆ, ಒಂದು ದಪ್ಪ ಗಾತ್ರದ ಈರುಳ್ಳಿನ, ಇದು ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೊಮೆಟೊನ ಅದನ್ನು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಪೇಸ್ಟ್ ಮಾಡೋ ಉದ್ದೇಶ ಬೇಗ ಬೇಗ ಅಡುಗೆ ಆಗಲಿ ಅಂತ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಮತ್ತು ನಾವು ಬ್ಲಾಂಚ್ ಮಾಡಿಟ್ಕೊಂಡಿದ್ವಲ್ಲ ಪಾಲಕ್ನ, ಅದನ್ನು ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಕುದಿ ಬರಲಿ ಅಷ್ಟೇ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಳ್ಳಿ. ಮತ್ತು ಇದಕ್ಕೆ ಹೋಲ್ ಸ್ಪೈಸಸ್ಸು, ಧನಿಯಾ ಪುಡಿ, ಅಚ್ಕಾರದ ಪುಡಿ, ರೆಡ್ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈಯಾಡೋಣ. 5ರಿಂದ 10 ನಿಮಿಷದಲ್ಲಿ ನಮಗೆ ಕ್ರೀಮಿ ಪಾಲಕ್ ರೆಡಿ ಆಗುತ್ತೆ. 1 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕುದಿ ಬರಲಿ. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ನೀವು ಅರ್ಧ ಕಪ್ಪಷ್ಟು ಸಿಹಿ ಮೊಸರನ್ನ ಚೆನ್ನಾಗಿ ಸ್ಪೂನಲ್ಲಿ ಬೀಟ್ ಮಾಡಿಬಿಟ್ಟು ಅದನ್ನು ಲಾಸ್ಟಲ್ಲಿ ಹಾಕಿ ಒಂದೇ ಒಂದು ಕುದಿ ಬರಲಿ. ಸೊ ನಮ್ಮ ಕ್ರೀಮಿ ಪಾಲಕ್ ರೆಡಿ ಆಗೋಯಿತು. ಬನ್ನಿ ಈಗ ಆ ಜೀರಾ ಆಲೂ ಪರಾಟ ಮಾಡೋಣ. ತುಂಬ ಟೇಸ್ಟಿಯಾಗಿರುತ್ತೆ ಎರಡು ಕಾಂಬಿನೇಷನು. ಈಗ ನಾನು ಗೋಧಿ ಹಿಟ್ಟನ್ನ ಕಲಸುವಾಗ ನಾನು ಇದಕ್ಕೆ ಒಂದು ಅರ್ಧ ಬಟ್ಲು, ಇವಾಗ ಒಂದು ಬಟ್ಲು ಗೋಧಿ ಹಿಟ್ಟಂದರೆ ಅದಕ್ಕೆ ಕಾಲು ಬಟ್ಲು ಅಥವಾ 2ರಿಂದ 3 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ.
ಯಾಕಂದರೆ ಸಾಫ್ಟಾಗಿ ಹೂಗಿನ ಮೃದುವಾಗಿರಬೇಕು ನಮ್ಮ ಆಲೂ ಪರಾಟ. ಸೊ ಅದಕ್ಕೆ ಈ ಥರ ಕಲಸಿಟ್ಕೊಂಡಿದ್ದೀನಿ. ಯಾವಾಗಲೂ ಚಪಾತಿ ಮಾಡಬೇಕಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. 1 ಕಪ್ಪು ಗೋಧಿ ಹಿಟ್ಟಿಗೆ ಒಂದು 2 ಚಮಚ ಅಥವಾ 3 ಚಮಚ ಅಕ್ಕಿ ಹಿಟ್ಟು ಹಾಕಿ ನೋಡಿ, ಎಷ್ಟು ಸಾಫ್ಟಾಗಿ ಬರುತ್ತೆ. ನಾವು ಎಣ್ಣೆ ಹಾಕಿ ನೆನೆಸೋದೇ ಬೇಡ ನಮ್ಮ ಜೀರಾ ಆಲೂ ಪರಾಟನ ಅಥವಾ ಗೋಧಿ ಹಿಟ್ಟನ್ನ ಚಪಾತಿ ಮಾಡೋದಕ್ಕೆ. ಮಾಮೂಲಿ ಚಪಾತಿ ಮಾಡೋಕ್ಕೂ ನೀವು ಇದನ್ನೇ ಟ್ರೈ ಮಾಡ್ಬೋದು. ನೋಡಿ, ಎಲ್ಲೂ ಸೈಡ್ಸಲ್ಲಿ ಬಿಟ್ಕೊಂಡಿಲ್ಲ, ಅಷ್ಟು ಟೇಸ್ಟಿಯಾಗಿದೆ ಈ ರೆಸಿಪಿ. ಇವತ್ತೇ ನಿಮ್ಮ ಮನೆಯಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನಮ್ಮ ಜೀರಾ ಆಲೂ ಪರಾಟನ ನೀವು ಟ್ರೈ ಮಾಡ್ತೀರಲ್ಲ, ಹಾಗೆ ತಿನ್ಬೋದು. ಪಾಲಕ್ ಕ್ರೀಮಿ ಪಾಲಕ್ ಬೇಕೇ ಆಗಿಲ್ಲ ಇದಕ್ಕೆ. ಹಾಗೆ ಉಪ್ಪಿನಕಾಯಿ, ತುಪ್ಪ, ಉಪ್ಪಿನಕಾಯಿ ಇಲ್ಲದಿದ್ರೆ ತುಪ್ಪ ಹಾಕೊಂಡು ಸಹ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಲಂಚ್ ಬಾಕ್ಸ್ಗೆ, ಮಕ್ಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಯಾಕೆ ಸಾಯಂಕಾಲ ಮಕ್ಕಳು ತಿನ್ನೋಕ್ಕೂ ಮಾಡ್ಕೊಡ್ಬೋದು. ಅಷ್ಟು ಹೆಲ್ದಿಯಾಗಿರೋ ರೆಸಿಪಿ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದ್ದೀನಿ. ತುಂಬ ಸಿಂಪಲ್ಲು, ಕೇವಲ 10 ನಿಮಿಷ ನಮ್ಮ ಕ್ರೀಮಿ ಪಾಲಕ್ ಮಾಡ್ಕೊಳ್ಳೋಕ್ಕೆ, 10 ನಿಮಿಷ ನಮ್ಮ ಪರಾಟ. ಹೆಂಗೋ ಚಪಾತಿ ಹಿಟ್ಟು ಇದ್ದೇ ಇರುತ್ತೆ ಮನೇಲಿ, ಆಲೂಗೆಡ್ಡೆ ಇದ್ದೇ ಇರುತ್ತೆ. ಸೊ ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ, ಏನು ಟೇಸ್ಟಿಯಾಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಓಕೆನಾ? ಬನ್ನಿ ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ ಯಾವ ರೀತಿ ಇದೆ ಅಂತ. ನಾನು ಹೇಳಿದ್ದೀನಿ ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಮೊಸರು ಆಪ್ಷನಲ್, ಓಕೆನಾ? ಮೊಸರು ಹಾಕ್ಕೊಂಡು ಮಾಡಿ, ತುಂಬ ರುಚಿಯಾಗಿರುತ್ತೆ. ಮೆಂತ್ಯ ಸೊಪ್ಪು ಇದೇ ಥರ ಮಾಡ್ಬೋದು, ಅದನ್ನು ಬೇಯಿಸೋದಿಲ್ಲ, ಅಂದರೆ ಎಣ್ಣೆಲಿ ಹುರ್ಕೊಂಡು ಮಾಡಬೇಕಾಗತ್ತೆ, ನೀರಲ್ಲಿ ಕುದಿಯೋಂಗಿಲ್ಲ. ಮೆಂತ್ಯ ಸೊಪ್ಪನ್ನ ಎಣ್ಣೆಲಿ ಹುರಿದು ಮಾಡ್ಕೊಳ್ಳೋದು. ಓಕೆ, ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗ್ತಿಲ್ಲ. Thank you.